ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಬೆಳಗಿನ ತಿಂಡಿಗೆ ಅಥವಾ ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಏನಾದ್ರು ಹೊಸ ರುಚಿ ಬೇಕು ಅಂದರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಇವತ್ತು ನಾವು ತುಂಬಾ ಲೈಟಾಗಿ ಮೂಲಂಗಿ ಪರಾಠ ಮಾಡ್ತಾಯಿದ್ದೀವಿ. ಪರಾಠ ಅಂದಿದ ತಕ್ಷಣ ತುಂಬಾ heavy heavy strong masala flavour ಅನ್ನೋರಿಗೆ ಈ ಪರಾಠ ಪರ್ಫೆಕ್ಟ್ ಆಗಿರುತ್ತೆ. ಈ ಪರಾಠ ಮಾಡೋಕ್ಕೆ ಜಾಸ್ತಿ ಏನು ಮಸಾಲೆ ಪದಾರ್ಥ ಹಾಕಿಲ್ಲ, ಮತ್ತು ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಮೂಲಂಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಮೇಲೆ ಎಲ್ಲ ಲೇಯರ್ ಇರುತ್ತಲ್ಲ ಅದನ್ನೆಲ್ಲ ಒರೆದ್ಬಿಟ್ಟಿದ್ದೀನಿ. ಈಗ ಇದನ್ನು ತುರ್ಕೋಬೇಕು. ಸುಮಾರು ಕಾಲು ಕೆ ಜಿ ಅಥವಾ ಕಾಲು ಕೆ ಜಿಗಿಂತ ಕಮ್ಮಿನೇ ಇದೆ, ಜಾಸ್ತಿ ತೊಗೊಂಡಿಲ್ಲ. ಈಗ ಮೀಡಿಯಮ್ ಸೈಜ್ ಬರುತ್ತಲ್ಲ ಗ್ರೇಟರು, ಅದರಲ್ಲಿ ಇದನ್ನ ತುರಿಬೇಕು. ತುಂಬ ಸಣ್ಣಕ್ಕೂ ಅಥವಾ ತುಂಬ ದಪ್ಪಕ್ಕೂ ತುರಿಬಾರ್ದು. ಇವಾಗ ನೋಡಿ ಮೂಲಂಗಿ ಎಲ್ಲ ತುರಿದಿದ್ದೀನಿ. ಈಗ ಇದ್ರಲ್ಲಿ ನೋಡಿ ಎಷ್ಟು ನೀರು ನೀರು ಥರ ಬಿಟ್ಕೊಂಡಿದೆ. ಈ ಥರ ನೀರು ನೀರು ಥರ ಇದ್ದರೆ ಪರಾಠ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ನೀರನ್ನ ಹಿಂಡ್ಕೋಬೇಕು. ಕೈಯಲ್ಲಿ ಬೇಕಾದ್ರೆ ನೀರನ್ನ ಕ್ಲೀನಾಗಿ ಹಿಂಡ್ಕೋಬೋದು, ಅಥವಾ ಈ ಥರ ಒಂದು ಬಟ್ಟೆಗೆ ಹಾಕ್ಕೊಂಡು, ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಸ್ಕ್ವೀಸ್ ಮಾಡ್ಕೋಬೇಕು. ಇದು ಕ್ಲೀನಾಗಿರೋ ಕಿಚನ್ ಬಟ್ಟೆನೇ. ಇಲ್ಲಿ ನೋಡಿ ಎಲ್ಲ ಮೂಲಂಗಿನ ಹಾಕೊಂಡು ಈ ಥರ ಹಿಂಡ್ಕೋಬೇಕು. ಈಸಿಯಾಗಿ ಬಂದ್ಬಿಡುತ್ತೆ. ಇದು ಕಿಚನ್ ಬಟ್ಟೆನೇ. ಈ ಥರ ಏನಾದ್ರು ಸ್ಕ್ವೀಸ್ ಮಾಡೋದಿರುತ್ತಲ್ಲ ಅದಕ್ಕೆ ಅಂತಲೇ ಇಟ್ಕೊಂಡಿರೋದು. ಇವಾಗ ಈ ಮೂಲಂಗಿನ ಸಪ್ರೇಟ್ ಹಾಗೆ ಇಡೋಣ. ಮತ್ತು ಈ ನೀರನ್ನ ಈಗ ಸುರಿಬಾರ್ದು. ಈ ನೀರನ್ನ ಬೇಕಾದ್ರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೋದು, ತುಂಬಾ ಹೆಲ್ದಿ ಇದು. ಅಥವಾ ಯಾವ್ದಾದ್ರು ಸಾರು ಮಾಡ್ಬೇಕಾದ್ರೆ, ಪಲ್ಯ ಮಾಡ್ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಾನೀಗ ಈ ನೀರನ್ನ ಯೂಸ್ ಮಾಡಿಕೊಂಡು ಹಿಟ್ಟನ್ನ ಕಲಿಸ್ಕೊತೀನಿ. ಫುಲ್ಲು ಮೂಲಂಗಿ ಫ್ಲೇವರ್ ಎಲ್ಲ ಆ ಹಿಟ್ಟಲ್ಲೇ ಬಂದ್ಬಿಡುತ್ತೆ. ಹಿಟ್ಟು ಕಲ್ಸೋಕ್ಕೆ ನಾನಿಲ್ಲಿ ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಚೂರೇ ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಜಾಸ್ತಿ ಏನು ಹಾಕೋದು ಬೇಡ. ಒಂದ್ಸಲ ಒಂದು ಮಿಕ್ಸ್ ಮಾಡಿಕೊಂಡು ಈ ಮೂಲಂಗಿ ನೀರಿದೆಯಲ್ಲ ಅದನ್ನೇ ಸೇರಿಸ್ಕೊಂಡು ಫಸ್ಟ್ ಕಲಿಸ್ಕೋಬೇಕು. ಆಮೇಲೆ ಬೇಕು ಅಂದರೆ ಎಕ್ಸ್ಟ್ರಾ ಪ್ಲೈನ್ ವಾಟರ್ ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ಇದಕ್ಕೆ ನಾರ್ಮಲ್ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನ ತುಂಬ ಸಾಫ್ಟಾಗಿ ಕಲಿಸ್ಕೋಬೇಕು. ನಾರ್ಮಲ್ ಚಪಾತಿ ಕಲಿಸ್ತೀವಲ್ಲ ಅದಕ್ಕಿಂತನೂ ಸಾಫ್ಟಾಗಿ. ಆಗಲೇ ಪರಾಠ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರೋದು. ಇವಾಗ ನೋಡಿ ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮೇಲಿಂದ ಒಂಚೂರು ಈ ಥರ ಎಣ್ಣೆ ಹಾಕ್ಕೊಂಡು ಮತ್ತೆ ಕಲಿಸ್ಕೋಬೇಕು. ಆಗ ಇನ್ನೂ ಸಾಫ್ಟಾಗಿ ಆಗುತ್ತೆ ಹಿಟ್ಟು. ಕೈಗೆ ಒಂದು ಚೂರು ಚೂರು ಅಂಟಂಟು ಥರ ಇದ್ರೂ ಪರವಾಗಿಲ್ಲ, ಪರಾಟಾಗಿ ಹಿಂಗೆ ಕಲಿಸ್ಕೋಬೇಕು. ಈ ಥರ ಕಲಸಾದ್ಮೇಲೆ ಇದನ್ನು ಮುಚ್ಚಿಬಿಟ್ಟು ಒಂದು ಕಾಲು ಗಂಟೆ ಪಕ್ಕಕ್ಕೆ ಇಡೋಣ. ಇವಾಗ ಒಂದು ಬಟ್ಲೆಗೆ ಮೂಲಂಗಿ ತುರಿದಿದ್ವಲ್ಲ ಅದನ್ನ ತಕ್ಕೋತಾ ಇದ್ದೀನಿ. ಎಷ್ಟು ಉದುದ್ರಾಗಿದೆ ನೋಡಿ. ಈ ಥರ ಇದ್ರೇ ಪರಾಟ ಆಗೋದು, ಇಲ್ಲಾಂದರೆ ಫುಲ್ ನೀರು ಬಿಟ್ಕೊಬಿಡುತ್ತೆ, ಲಟ್ಸೋಕ್ಕೂ ಆಗಲ್ಲ.
ಇವಾಗ ಇದಕ್ಕೆ ಜಾಸ್ತಿ ಏನು ಬೇಡ, ಚೂರೇ ಚೂರು ಶುಂಠಿ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಈ ಥರ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಜಾಸ್ತಿ ರಬ್ ಮಾಡೋದು ಉಜ್ಜೋದೆಲ್ಲ ಮಾಡಬೇಡಿ, ಇಲ್ಲಾಂದರೆ ತಿರ್ಗಾ ನೀರು ಬಿಟ್ಕೊಬಿಡುತ್ತೆ. ಈಗ ಇದಕ್ಕೆ ಯಾವುದೇ ಉಪ್ಪು, ಖಾರದ ಪುಡಿ, ಮಸಾಲೆ ಏನೂ ಹಾಕ್ತಿಲ್ಲ. ಉಪ್ಪನ್ನ ಸಪ್ರೇಟಾಗಿ ಹಾಕ್ಕೋತೀವಿ. ಈಗ ಮತ್ತೆ ಉಪ್ಪು ಹಾಕಿದ್ರೆ ಮತ್ತೆ ನೀರು ಬಿಟ್ಕೊಬಿಡುತ್ತೆ. ಈಗ ಸಪ್ರೇಟ್ ಒಂದು ಚಿಕ್ಕ ಬೌಲ್ಗೆ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ ಅರ್ಧ ಟೀ ಸ್ಪೂನು. ಜೊತೆಗೆ ಒಂದರಿಂದ ಒಂದೂವರೆ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೇರೆ ಏನು ಮಸಾಲೆ ಹಾಕೋತಿಲ್ಲ, ಬರೀ ಮೂಲಂಗಿ ಫ್ಲೇವರ್ ಮಾತ್ರ ಬರುತ್ತೆ ಈ ಪರಾಟದಲ್ಲಿ. ಇವಾಗ ಇದನ್ನು ಸಪ್ರೇಟ್ ಇಡೋಣ. ಮತ್ತು ಇವಾಗ ಹಿಟ್ಟು ನೋಡಿ ಇನ್ನೂ ಸಾಫ್ಟ್ ಆಗಿದೆ. ಈಗ ಇದರಲ್ಲಿ ಉಂಡೆಗಳು ಕಟ್ಕೋಬೇಕು. ಚಪಾತಿಗೆ ಮುರಿತೀವಲ್ಲ ಅದಕ್ಕಿಂತ ಚೂರು ದೊಡ್ಡದಾಗಿ ಕಟ್ಕೋಬೇಕು. ಈ ಸೈಜಲ್ಲಿ ಮಾಡಿದ್ರೆ ಇಷ್ಟು ಹಿಟ್ಟಲ್ಲಿ ಒಂದು ಆರು ಪರಾಟಗಳಾಗುತ್ತೆ. ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ ಅಂದರೆ ಏಳು ಮಾಡ್ಬೋದು ಅಷ್ಟೇ. ಇವಾಗ ಸ್ವಲ್ಪ ಒಣ ಹಿಟ್ಟಲ್ಲಿ ಈ ಥರ ಕೋಟ್ ಮಾಡಿಕೊಂಡು ಪೂರಿ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಸಾಕು. ಇಷ್ಟು ಲಟ್ಟಿಸಿದ ಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಸ್ಪ್ರೆಡ್ ಮಾಡ್ಕೋಬೇಕು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಮೇಲಿಂದ ಒಂಚೂರು ಒಣ ಹಿಟ್ಟು ಹಾಕೋಬೇಕು. ಮತ್ತು ಉಪ್ಪು ಮತ್ತು ಅಚ್ಕಾರದ ಪುಡಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕೋಬೇಕು. ಮತ್ತು ಇದ್ರ ಮೇಲೆ ಮೂಲಂಗಿ ಹಾಕೋಬೇಕು. ನೋಡಿ, ಈ ಥರ ಲೈಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ನಾನಿಲ್ಲಿ ಸ್ವಲ್ಪನೇ ಹಾಕ್ತಿರೋದು. ಈಗ ಮತ್ತೆ ಇದ್ರ ಮೇಲೆ ಉಪ್ಪು ಮತ್ತು ಖಾರದ ಪುಡಿ ಮಿಕ್ಸರ್ ಇದೆಯಲ್ಲ ಅದು ಹಾಕೋತಾ ಇದ್ದೀನಿ. ಈ ಥರ ಹಾಕಿದ್ರೆ ಎಲ್ಲ ಕಡೆಯೂ ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಮತ್ತು ಮೇಲಿಂದ ಒಂಚೂರು ಒಣ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಹಿಟ್ಟನ್ನ ಈ ಥರ ಸೀಲ್ ಮಾಡ್ಕೋಬೇಕು. ನಿಮ್ಗೆ ಯಾವ ಥರ ಕಂಫರ್ಟೋ ಆ ಥರ ನೀವು ಸೀಲ್ ಮಾಡ್ಕೊಳ್ಳಿ. ಮೇಯ್ನ್ ಏನಪ್ಪ ಅಂದರೆ ಮೂಲಂಗಿನ ಚೆನ್ನಾಗಿ ಸೀಲ್ ಮಾಡ್ಕೋಬೇಕು, ಈಚೆ ಬರಬಾರ್ದು ಅಷ್ಟೇ. ನೋಡಿ, ಈ ಥರ ಲೈಟಾಗಿ ಸೀಲ್ ಮಾಡಿಕೊಂಡು ಇದರಲ್ಲಿ ಎಕ್ಸ್ಟ್ರಾ ಹಿಟ್ಟು ಬರುತ್ತಲ್ಲ ಅದನ್ನ ತೆಗಿತಿಲ್ಲ, ಅಲ್ಲೇ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಮೇಲಿಂದ ಒಣ ಹಿಟ್ಟು ಹಾಕ್ಕೊಂಡು ಮತ್ತೆ ಕೈಯಿಂದ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಲಟ್ಸೋಕೆ ಮುಂಚೆ ಕೈಯಿಂದನೇ ಈ ಥರ ಮಾಡಿಬಿಟ್ರೆ ಎಲ್ಲ ಮೂಲಂಗಿ ಏನು ಗೊತ್ತಾ ಫುಲ್ಲು ಸುತ್ತ ಕ್ಲೀನಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಈ ಥರ ನೋಡಿ ಸ್ಪ್ರೆಡ್ ಮಾಡಿದ್ಮೇಲೆ ಲೈಟಾಗಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಜಾಸ್ತಿ ಅಮುಕಬಾರ್ದು, ಲೈಟಾಗಿ ಲಟ್ಟಿಸ್ಕೋಬೇಕು. ಆಮೇಲೆ ಒಣ ಹಿಟ್ಟು ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಇಷ್ಟೇ ಬೇಕು ಅಷ್ಟೇ ಬೇಕು ಅಂತಲ್ಲ. ಚೂರು ಅಂಟಂಟು ಥರ ನೀರು ನೀರು ಥರ ಬಿಟ್ಕೊಂಡ್ರೆ ನೀವು ಒಣ ಹಿಟ್ಟು ಜಾಸ್ತಿ ಹಾಕೋಬೋದು. ಇವಾಗ ಈ ಥರ ಲಟ್ಸಾದ್ಮೇಲೆ ಎಕ್ಸ್ಟ್ರಾ ಹಿಟ್ಟನ್ನ ಈ ಥರ ಒದರ್ಬಿಟ್ಟು ಕುಕ್ ಮಾಡ್ಕೊಳ್ಳೋಣ. ತವಾನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಈ ಪರಾಠ ಹಾಕ್ಕೊಂಡಿದ್ದೀನಿ. ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಮೊದಲು ಎರಡು ಸೈಡು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಎಣ್ಣೆನೋ ತುಪ್ಪನ ಹಾಕೋಬೇಕು. ಇವಾಗ ನೋಡಿ ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ಮತ್ತೆ ಕುಕ್ ಮಾಡ್ಕೋಬೇಕು.
ಇವಾಗ ಎರಡು ಸೈಡು ಒಳ್ಳೆ ಕಲರ್ ಬಂದಿದೆ, ಒಳಗಡೆ ಭಾಗನೂ ಚೆನ್ನಾಗಿ ಬೆಂದಿದೆ. ಇವಾಗ ಇದು ರೆಡಿಯಾಗಿದೆ. ಇದೇ ಥರ ಮಿಕ್ಕಿದ ಪರಾಟಗಳನ್ನ ಮಾಡ್ಕೋಬೇಕು. ಇವಾಗ ತುಂಬಾ ರುಚಿಯಾಗಿ ತುಂಬಾ ಹಗುರವಾಗಿ ಮೂಲಂಗಿ ಪರಾಟ ರೆಡಿಯಾಗಿದೆ. ಇದನ್ನು ಬೆಳಗಿನ ತಿಂಡಿಗೆ, ರಾತ್ರಿ ಊಟಕ್ಕೆ, ಲಂಚ್ ಬಾಕ್ಸ್ಗೆಲ್ಲ ಮಾಡ್ಕೊಡ್ಬೋದು. ಇದನ್ನು ಉಪ್ಪಿನಕಾಯಿ ಜೊತೆ ಅಥವಾ ಮೊಸರು ಜೊತೆ ಸರ್ವ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿಂದಾಗ ಇನ್ನೂ ಚೆನ್ನಾಗಿರುತ್ತೆ. ಒಳಗಡೆ ನೋಡಿ, ಕಟ್ ಮಾಡಿ ನೋಡಿದಾಗ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗಿದೆ. ಏನು ಹೆಚ್ಚು ಮಸಾಲೆ ಇಲ್ಲ, ಏನಿಲ್ಲ, ಬರೀ ಮೂಲಂಗಿ ಫ್ಲೇವರ್ ಮಾತ್ರ ಇದೆ ಇದರಲ್ಲಿ. ನೋಡಿ, ಈವನ್ ಆಗಿ ಲೈಟಾಗಿ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.